ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬನ್ನಿ ಇವಾಗ ದೃಷ್ಟಿ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡ್ಕೊಂಬರೋಣ. ದತ್ತನ ಮನೆಯಲ್ಲಿ ಎಲ್ಲರೂ ಕೂತ್ಕೊಂಡಿರ್ಬೇಕಾದ್ರೆ ಅವನು ಸೈಲೆಂಟು ನೋಡ್ಬಿಟ್ಟು ಕಿರಿಸ್ತಾನೆ. ಅದಕ್ಕೆ ಏನಾಯ್ತಪ್ಪ ಅಂತೆಲ್ಲ ತಿರುಗಿ ನೋಡೋ ಅಷ್ಟರಲ್ಲಿ ಈ ಅಕ್ಕ ತಂಗಿರು ಮೂರು ಜನನು ಬರ್ತಾ ಇರ್ತಾರೆ. ಅದು ನೋಡ್ಬಿಟ್ಟು ದತ್ತನಿಗೆ ಶಾಕ್ ಆಗುತ್ತೆ. ಏನಕ್ಕ ಇದು, ಯಾಕೆ ಈ ಥರ ಇದ್ದೀರಾ, ಏನಾಯಿತು ಹೇಳಿ ಅಂಥೇಳಿ ಕೇಳ್ತಾನೆ. ಆಗ ಅವಳು ಶರಾವತಿ ಎಲ್ಲ ದೃಷ್ಟಿಯಿಂದ ಅಂತ ಹೇಳಿ ಹೇಳ್ತಾಳೆ. ನನ್ನ ಹೆಂಡ್ತಿನ ಅವಳೇನು ಮಾಡಿದ್ಲಕ್ಕ ಅಂಥೇಳಿ ದತ್ತ ಕೇಳಬೇಕಾದ್ರೆ ಅದಕ್ಕೆ ದತ್ತ ನೋಡ್ಬಿಟ್ಟು ಹೇಳ್ತಾನೆ, ಅಕ್ಕ ಇದನ್ನ ದಾಟ್ಕೊಂಡೇ ಬಂದಿರೋದು, ಆ ಸಿರಿತನ ಇದೆ ಅಂತ ನಾವು ಬಡತನ ಮರೆಯೋಕ್ಕಾಗಲ್ಲ ಅಂತ ಹೇಳಿ, ಹೋಗಕ್ಕ ದಯವಿಟ್ಟು ಇದನ್ನ ಬಟ್ಟೆ ಎಲ್ಲ ಸರಿ ಮಾಡ್ಕೊಂಡು ಬರೋಗಿ ಪ್ಲೀಸ್ ಅಂತೇಳಿ ಕೇಳ್ತಾನೆ. ಅದಕ್ಕೆ ಶರಾವತಿ, ಬೇಡ ದತ್ತು, ನಾವು ಹೀಗಿರೋಕ್ಕೂ ಒಂದು ಕಾರಣ ಇದೆ ಅಂತ ಹೇಳಿದ ತಕ್ಷಣ ಆ ಕಿಶೋರು, ಏನು ಕಾರಣ ಶರು ಅದು ಅಂತ ಹೇಳ್ತಾನೆ. ನೋಡು, ಮದುವೆ ಆದ್ರೂ ಅಕ್ಕ ತಂಗಿರೆಲ್ಲ ಗಂಡನ ಮನೆಗೆ ಹೋಗದೆ ಹಾಂ ಇಲ್ಲೇ ಇದ್ದಾರೆ ಅಂತ ತವ್ರ ಮನೇಲೇ ಕೂತ್ಕೊಂಡು ಜಾಂಡ ಹುಡ್ಕೊಂಡ್ಬಿಟ್ಟಿದ್ದಾರೆ ಅಂತ ಊರವರೆಲ್ಲ ಮಾತಾಡ್ಕೊತಿದ್ದಾರೆ. ಅದು ಹೊರ್ಗಿನವ್ರು ಯಾಕೆ ಕಿಶೋರ್, ನೀನೇ ಅವಾಗವಾಗ ಅದು ಚುಚ್ಚು ಮಾತಾಡ್ತಾನೆ ಇರ್ತೀಯಲ್ಲ, ನೀನೇ ಸಾಕಲ್ವಾ ಅಂತೇಳಿ ಹೇಳ್ತಾಳೆ. ನಾವೀಗೆ ಈ ಥರ ಒಡವೆ ಎಲ್ಲ ಸೀರೆ ಹಾಕ್ಕೊಂಡು ಇರೋದು, ಇವಳು ನೋಡಿದ್ರೆ ಕೆಲಸದವಳ ಥರ ಇರ್ತಾಳೆ ದೃಷ್ಟಿ, ಇದೆಲ್ಲ ಬೇಕಪ್ಪ, ಬೇಡ ಬಿಡು, ನಾವೆಲ್ಲ ಹೀಗೆ ಇರ್ತೀವಿ ಅಂಥೇಳಿ ಹೇಳ್ತಾಳೆ. ಇವರೆಲ್ಲ ಏನಾದರೂ ನಮ್ಮ ತಮ್ಮನ ಹೆಂಡ್ತಿಗೆ ಟಾರ್ಚರ್ ಕೊಡ್ತಾರೆ ಅಂತ ಅಂದ್ಕೊಂಡ್ಬಿಟ್ಟು ಜನ ಎಲ್ಲ ಮಾತಾಡ್ತಿರ್ತಾರೆ, ಬೇಡ ಅಂತ ಹೇಳಿದ ತಕ್ಷಣ ದೃಷ್ಟಿ, ಚಿಕ್ಕಮ್ಮವರೇ ಯಾರು ಈ ಥರ ಮಾತಾಡೋಕ್ಕೆ ಹೋಗಲ್ಲ, ಏನು ಅನ್ಕೋಬೇಡಿ ಅಂತ ಹೇಳ್ತಾಳೆ. ಅದಕ್ಕೆ ಶರು, ನಿನಗೇನು ಕಿವಿನೂ ಕೇಳಿಸಲ್ಲ ಏನೂ ಇಲ್ಲ ದೃಷ್ಟಿ, ನನಗೆ ಕಿವಿ ಕೇಳಿಸುತ್ತಲ್ಲ, ಕಣ್ಣು ಕಾಣಿಸುತ್ತೆ, ಅದಕ್ಕೆ ನಾನು ನೋಡ್ಬಿಟ್ಟೆ ಹೇಳ್ತಾ ಇರೋದು ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಶರು ಹೇಳ್ತಾಳೆ, ನೋಡು ನೀನು ತಾಳಿ ತೆಗಿಯಲ್ಲ ಅಂತ ನಿನ್ನ ನಿರ್ಧಾರ ಹೇಗೆ ಗಟ್ಟಿಯಾಗಿ ಇಟ್ಕೊಂಡಿದ್ಯೋ ಅದು ನಾವೆಲ್ಲ ಹೇಗೆ ಒಪ್ಕೊಂಡಿದ್ದೀವೋ ಅದೇ ಥರ ನಾವೀಗ ಹಾಕ್ಕೊಂಡಿರೋ ಬಟ್ಟೆಗಳಿಗೆಲ್ಲ ನೀನು ಇದೇ ಕಾರಣ, ನೀನು ಅದನ್ನೆಲ್ಲ ಒಪ್ಕೋಬೇಕು ಅಂತ ಹೇಳಿ ಶರು ಶರಾವತಿ ಕೇಳ್ತಾಳೆ. ಅದನ್ನು ಕೇಳಿದ ತಕ್ಷಣ ದತ್ತ ಅಲ್ಲಿಂದ ಸಡನ್ನಾಗಿ ಹೊರ್ಟೋಗ್ತಾನೆ. ಈ ಕಡೆ ಬಜರಂಗಿ ಅಲ್ಲಿ ನಿಂತ್ಕೊಂಡ್ಮೇಲೆ ಚಿನ್ಮಯಿ ಬರ್ತಾನೆ. ಬಂದ್ಬಿಟ್ಟ ತಕ್ಷಣ ಏನು ರೀ ಈ ಕಡೆ ಅಂತೇಳಿ ಕೇಳಿದ ತಕ್ಷಣ ನಾನು ಕೈಯಲ್ಲಿ ಹೂವಿನ ಬೊಕ್ಕೆ ಇಟ್ಕೊಂಡು ಬಂದಿರ್ತಾನೆ. ಅವ್ನು ನೋಡ್ಬಿಟ್ಟು ಶಾಕ್ ಆಗುತ್ತೆ, ಏನಕ್ಕೆ ಇವ್ನು ಇಲ್ಲಿ ಬಂದಿದ್ದಾನೆ ಅಂತ ಹೇಳಿ. ಅದಕ್ಕೆ ನೇತ್ರನ ಕರ್ಕೊಂಡು ಹೋಗೋಕೆ ಬಂದಿದ್ದೀನಿ ಅಂತ ಹೇಳಿದ ತಕ್ಷಣ, ಅಂದರೆ ಏನು ಅಂತ ಹೇಳಿ ಹೇಳ್ತಾಳೆ. ಓ, ನೇತ್ರ ಅವರು ಮನೇಲೆಲ್ಲ ಈ ವಿಷಯ ಏನು ಹೇಳಲಿಲ್ವಾ, ನಾನು ನೇತ್ರನ ಡೇಟಿಂಗ್ ಕರ್ಕೊಂಡು ಹೋಗೋಕೆ ಬಂದಿದ್ದೀನಿ ಅಂತ ಹೇಳಿದ ತಕ್ಷಣ ಬಜರಂಗಿಗೆ ಶಾಕ್ ಆಗುತ್ತೆ. ಇದಕ್ಕೆಲ್ಲ ಮನೇಲಿ ಪರ್ಮಿಷನ್ ಇಲ್ಲ ಅಂತ ಹೇಳಿ ಹೇಳ್ತಾನೆ. ಅಲ್ಲ, ಫ್ರೆಂಡ್ ಜೊತೆ ಡೇಟಿಂಗ್ ಹೋಗೋದಕ್ಕೂ ಪರ್ಮಿಷನ್ ಕೊಡಲ್ವಾ, ಅಷ್ಟೊಂದು ಸ್ಟ್ರಿಕ್ಟಾಗಿರ್ತಾರ ಈ ಮನೆಯಲ್ಲಿ, ಅದು ಫ್ರೀಡಮ್ ಕೊಡಲ್ವಾ ಅಂತೇಳಿ ಅವನು ಕೇಳ್ತಾನೆ. ಚಿನ್ಮಯಿ, ಹೋಗ್ಲಿ ಬಿಡಿ, ನಿಮ್ಗೆ ಇಷ್ಟೆಲ್ಲ ಗೊತ್ತು ಅಂದರೆ ಡೈರೆಕ್ಟಾಗಿ ನಾನು ವಿಷಯಕ್ಕೆ ಬಂದ್ಬಿಡ್ತೀನಿ ಅಂತೇಳಿ ಹೇಳ್ತಾನೆ. ನನಗೆ ನೇತ್ರ ಅಂದರೆ ತುಂಬಾ ಇಷ್ಟ ಅಂತೇಳಿದ ತಕ್ಷಣ ಇವನು ಕಣ್ಣು ಗುರಾಯಿಸ್ಕೊಂಡು ನೋಡ್ತಾ ಇರ್ತಾನೆ. ನನಗೂ ತುಂಬ ಇಷ್ಟ ಇದೆ, ಆದರೆ ಅವ್ರಿಗೂ ನನ್ನ ಇಷ್ಟ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ. ಇದೇ ಫ್ರೆಂಡ್ಶಿಪ್ನ ಮುಂದೆ ಇಟ್ಕೊಂಡು ನಾನು ನೇತ್ರ ಅವ್ರ ಮನಸ್ಸನ್ನು ಗೆಲ್ಲೋದಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳಿದರೆ, ಆ ಥರ ಏನಾದರೂ ನಮಗೆ ಆದರೆ ನಾವಿಬ್ಬರು ಮೇಡ್ ಫಾರ್ ಈಚ್ ಥರ ಇರ್ತೀವಿ ಅಂಥೇಳಿ ಹೇಳ್ತಾನೆ.
ಸರಿ, ಅವನು ನೋಡಿಕೊಂಡು ಅಲ್ಲೇ ಹೊರ್ಟೋಗ್ತಾನೆ. ಈ ಕಡೆ ಶರು ಬಂದ್ಬಿಟ್ಟು ಹಣ್ಣು ಕಟ್ ಮಾಡ್ಕೊಂಡು ಕೂತಿರ್ತಾಳೆ ಒಂದು ಕಡೆ. ಅಲ್ಲಿಗೆ ಇವಳು ನೇತ್ರ ಮತ್ತು ಹೇಮಾ ಇಬ್ಬರು ಬರ್ತಾರೆ. ಬಂದ ತಕ್ಷಣ ಅವಳು ನೇತ್ರ ಅವಳು ಟಚ್ ಮಾಡಿಬಿಟ್ಟು ನೀನೇ ಮಾತಾಡೆ, ನೀನೇ ಹೇಳು ಅಂತೇಳಿ ಹೇಳಬೇಕಾದ್ರೆ ಅವಳು ನೇತ್ರ ಹೇಳ್ತಾಳೆ, ಶರಾವತಿ ಹೇಳ್ತಾಳೆ, ಇಲ್ಲಿಗೆ ಬಂದಿದ್ದೀರಾ ಅಂತ ಅಂದ್ಕೊಂಡ್ರೆ ಏನೋ ವಿಷಯ ಇದೆ, ಅದೇನು ಅಂತ ಹೇಳಿ ಅಂತ ಹೇಳಿದ ತಕ್ಷಣ ಅವಳು, ಸಿಸ್ಟರ್ ನನಗೆ ಇದು ಡ್ರೆಸ್ ಹಾಕ್ಕೊಳಕ್ಕೆ ಆಗ್ತಾಯಿಲ್ಲ ಸಿಸ್ಟರ್, ಪ್ಲೀಸ್, ನನಗೆ ಇದು ತುಂಬ ಕಿರಿಕಿರಿ ಆಗ್ತಾಯಿದೆ, ಇದು ನಾನು ತೆಗೆದುಬಿಡ್ಲಾ, ಬೇರೆ ಚೇಂಜ್ ಮಾಡ್ಕೋತೀನಿ ಅಂತೇಳಿ ಕೇಳ್ತಾಳೆ ನೇತ್ರ. ಆಗ ಶರಾವತಿ, ಲಾಂಗ್ ಟರ್ಮಲ್ಲಿ ನೀನು ಒಳ್ಳೆ ಬಟ್ಟೆ ಹಾಕ್ಕೋಬೇಕು ಅಂತಂದರೆ ಶಾರ್ಟ್ ಟರ್ಮಲ್ಲಿ ಇದನ್ನೆಲ್ಲ ನೀನು ಅನುಭವಿಸ್ಬೇಕು ಅಂತೇಳಿ ಬೈತಾಳೆ. ಅದಕ್ಕೆ ಅವಳು ನೇತ್ರ ಹೇಮಾ ಹೇಳ್ತಾಳೆ, ಅಕ್ಕ ನಾವೀಗ ತೋಳ ಕೊರಳಲ್ಲಿ ತಾಳಿ ತೆಗೆಸ್ಕೊಂಡು ಬಂದಿರೋದು ಅಂತ ಗೊತ್ತಾದರೆ, ಹಾಂ ನೀವು ಈ ವಿಷಯನ ದೊಡ್ಡ ವಿಷಯ ಮಾಡಿ ರಂಪಾಟ ಮಾಡಿದ್ರೆ ಅವನಿಗೆ ದತ್ತನಿಗೆ ಅವ್ರ ಮನ್ಸು ಕರ್ಗಿ ಅವ್ನ ತಾಳಿ ತೆಗೆಸ್ತಾನಲ್ವೇನಕ್ಕ ಅಂತ ಹೇಳಿದ ತಕ್ಷಣ ಅವಳಿಗೆ ಖುಷಿಯಾಗತ್ತೆ. ಅದಕ್ಕೆ ಅವಳು ಈ ಕಡೆ ಬಿಳಿ ಭಾಗ ಇರೋದನ್ನು ಹಣ್ಣು ಏನಿದು ಅಂತೇಳಿ ಕಟ್ ಮಾಡಿ ಬಿಸಾಕ್ತಾಳೆ. ಆಗ ಅದು ನೋಡಿದ ತಕ್ಷಣ ಇವ್ರಿಗೆ ಯಾರಿಗೂ ಅರ್ಥನೇ ಆಗಲ್ಲ. ಏನಾಯಿತು ನಿಂಗೇನೋ ಅರ್ಥ ಆಯಿತಾ ಅಂತ ಕೇಳಿದ ತಕ್ಷಣ ಇಲ್ಲ ಅಂತ ಹೇಳ್ತಾಳೆ. ನೋಡು, ನಿನಗೇನಾದರೂ ನನಗೇನಾದರೂ ಬೇಕು ಅಂದರೆ ಕಿತ್ಕೊತೀನಿ, ಇಲ್ಲ ಅಂದರೆ ಕಟ್ ಮಾಡ್ಬಿಟ್ಟು ಬಿಸಾಕ್ತೀನಿ ಅಂತ ಹೇಳಿದ ತಕ್ಷಣ ಹೇಮಾ ವಾವ್ ಸೂಪರ್ ಅಕ್ಕ ಅಂತೇಳಿ ಹೇಳ್ತಾ ಇರ್ತಾಳೆ. ಅವಳು ಮತ್ತೆ ನೇತ್ರ, ದೀದಿ ಪ್ಲೀಸ್ ದೀದಿ, ನಾನು ಈ ಡ್ರೆಸ್ಸು ಹಾಕ್ಕೊಳ್ಳೋಕೆ ನನಗೆ ತುಂಬ ಕಷ್ಟ ಆಗ್ತಾಯಿದೆ ಅಂತ ಹೇಳಿದ ತಕ್ಷಣ ಅವಳು ಶರಾವತಿ, ಅಲ್ಲ ಕಣೆ, ನೀನು ಹುಟ್ಬೇಕಾದ್ರೆ ಚಿನ್ನದ ಸ್ಪೂನಲ್ಲಿ ಬಾಯಲ್ಲಿ ಇಟ್ಕೊಂಡು ಏನಾದ್ರು ಹುಟ್ಟಿದೀಯಾ? ಹಾಂ ಗೊತ್ತಿದೆ, ಮೊದಲೆಲ್ಲ ಇದಕ್ಕಿಂತ ಕೆಟ್ಟದಾಗಿರೋ ಬಟ್ಟೆನೇ ಹಾಕೋತಾ ಇದ್ದೆ ನೀನು, ಈಗ ನೋಡಿದ್ರೆ ನಮಗೆ ಸಿರಿವಂತಿಕೆ ಎಲ್ಲ ಮಧ್ಯ ಹಂತದಲ್ಲಿ ನಮ್ಗೆ ಸಿಕ್ಕಿರೋದು, ಸ್ವಲ್ಪ ಹಿಂದಿಂದ ಯೋಚನೆ ಮಾಡ್ಕೊಂಡಿರು ಅಂತೇಳಿ ಬೈತಾಳೆ. ಅಲ್ಲ ದೀದಿ, ನಾನೀಗ ನನ್ನ ಫ್ರೆಂಡು ಚಿನ್ಮಯಿ ಮನೆಗೆ ಬಂದಿದ್ದಾನೆ, ನಾವಿಬ್ಬರು ಹೊರಗಡೆ ಹೋಗ್ತಾ ಇದ್ದೀವಿ, ಹೇಗೆ ಹೇಳು ಈ ಥರ ಬಟ್ಟೆ ಹಾಕೊಂಡು ನಾನು ಆಚೆ ಕಡೆ ಹೇಗೆ ಹೋಗಿ ಹೋಗಲಿ ಹೇಳು ಅಂತ ಹೇಳಿದ ತಕ್ಷಣ ಸರಿ ಆಯಿತು ಹಾಕ್ಕೊಂಡು ಹೋಗು, ಆದರೆ ಯಾರ ಕಣ್ಗೂ ಕಾಣಿಸ್ಕೋಬೇಡ ಅಂತ ಹೇಳಿ ನಿಂತಿರ್ತಾಳೆ. ಗೆಟ್ ಲಾಸ್ಟ್, ಹೋಗು ಫಸ್ಟ್ ಇಲ್ಲಿಂದ ಅಂತೇಳಿ ಬೈತಾಳೆ. ಆಗ ಸರಿ ಆಯಿತು ಅಂತ ಹೇಳಿ ಹೊರಟ ತಕ್ಷಣ ಈ ಕಡೆ ಶರಾವತಿ ನೇತ್ರಾಗೆ ಹೇಮಾಗೆ ಹೇಳ್ತಾಳೆ, ಚಿನ್ಮಯಿ ಜೊತೆ ಇವಳು ತುಂಬ ಕ್ಲೋಸ್ ಆಗಿದ್ದಾಳೆ, ಎಷ್ಟು ಮುಂದೆ ಬರ್ತದೆ ತಿಳ್ಕೊ ಹೇಮಾ, ಇಲ್ಲ ಅಂದರೆ ಅವಳು ನಮ್ಮ ಕೈ ಬಿಟ್ಟು ಹೋಗ್ತಾಳೆ ಅಂತೇಳಿ ಹೇಳ್ತಾಳೆ. ಆಯಿತು ಅಕ್ಕ ನಾನು ನೋಡ್ಕೋತೀನಿ ಅಂತ ಹೇಳಿ ಹೇಮಾ ಹೇಳ್ಬಿಟ್ಟು ಹೊರಟೋಗ್ತಾಳೆ. ಈ ಕಡೆ ದೃಷ್ಟಿ ಮತ್ತು ಸೈಲೆಂಟ್ ಇಬ್ಬರು ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ. ಅವನು ಒಂದು ಸೈಲೆಂಟ್ ಹೇಳ್ತಾನೆ, ಅಯ್ಯೋ ಈ ತಾಳಿ ತಾಳಿ ಅನ್ನೋ ವಿಷಯಕ್ಕೆ ನನ್ನ ತಲೆ ಅಂತೂ ಕೆಟ್ಟೋಗಿದೆ, ಕೈ ಕಾಲ ನಡುಗ್ತಾ ಇದೆ, ತಲೆ ತಿರುಗ್ತಾ ಇದೆ ನನಗೆ ಅಂತ ಹೇಳಿದ ತಕ್ಷಣ ಅವಳು, ನನಗೀಗ ನಗೋಕೆ ಮನಸ್ಸಿಲ್ಲ ಸುಮ್ಮನಿರಣ್ಣ ಇರಿ ಅಂತ ಹೇಳಿ ಹೇಳ್ತಾನೆ. ಅಯ್ಯೋ ತಂಗಿಯವ, ನಾನು ಅದನ್ನು ಹೇಳಿಲ್ಲ, ಪರಿಸ್ಥಿತಿ ನೋಡ್ಬಿಟ್ಟು ನಾನು ಹೇಳಿದೆ, ಅಂತ ಹೇಳಿದ ತಕ್ಷಣ ಕೋಪ ಮಾಡ್ಕೋಬೇಡಿ ಇರಿ ಅಂತೇಳಿ ಹೇಳಿದ ತಕ್ಷಣ ನೋಡಿದ್ರೆ ಇವತ್ತು ಅವ್ರು ದತ್ತಾಬಾಯಿ ಎಷ್ಟು ಕೋಪ ಮಾಡ್ಕೊಂಡಿದ್ರು ಅಂತಂದರೆ ಭೂಮಿನೇ ಬಾಯಿ ಬಿಡೋ ಹಾಗಿತ್ತು ಅಂಥೇಳಿ ಹೇಳ್ತಾನೆ. ಆಗ ದೃಷ್ಟಿ ನಿಂಗೆ ಭಯ ಆಗ್ತಿದೆಯಾ ಅಂತೇಳಿ ಕೇಳಿದ ತಕ್ಷಣ ಈ ಕಡೆ ಹೌದು ಅಣ್ಣ, ಭಯ ಆಗದೆ ಇನ್ನೇನು, ಈ ಕಡೆ ಇವ್ರ ಮನಸ್ಸನ್ನು ಹೇಗೆ ನೋಯಿಸೋದು ಅನ್ನೋ ಕಷ್ಟ, ಆ ಕಡೆ ಅಮ್ಮ ಪಾಪ ಎಷ್ಟು ಕಷ್ಟಪಟ್ಟು ನನಗೆ ಈ ತಾಳಿ ಸರನ ಮಾಡಿಕೊಟ್ಟಿದ್ದಾಳೆ, ಹಾಂ ಅಂಥದ್ರಲ್ಲಿ ನಾನು ಹೇಗೆ ತಾನೇ ಈ ತಾಳಿ ತೆಗಿಲಿ ಹೇಳು ಅಂತೇಳಿ ಅವಳು ಕೇಳ್ತಾ ಇರ್ತಾಳೆ. ಆಗ ಇವನು ಇರು ಒಂದು ನಿಮಿಷ, ನಂಗೊಂದು ಉಪಾಯ ಬಂದಿದೆ ತಂಗ್ಯವ್ವ ಅಂತ ಹೇಳಿದ ತಕ್ಷಣ ಹ್ಞೂ ಹೇಳು ಏನು ಅಂತ ಹೇಳ್ಬಿಟ್ಟು, ನೋಡು ನಿಮ್ಮ ಅಣ್ಣ ನನ್ನ ಮೈ ಮೇಲೆ ಒಂದು ಕೆ ಜಿ ಬಂಗಾರ ಹಾಕ್ಕೊಂಡು ತಗೋ, ಇದ್ರಲ್ಲಿ ಒಂದು ಸರ ತೊಗೊಂಡೋಗಿ ನಿನ್ಗೆ ಬೇಕಾದ ಸರ ಮಾಡಿಸ್ಕೊಂಡು ಹಾಕ್ಕೊಂಬಿಡು, ಆಗೋದನ್ನು ತೆಗಿ ಅಂತ ಅವ್ರು ನಂಗೆ ಹೇಳಕ್ಕೆ ಹೋಗಲ್ಲ ಅಂತ ಹೇಳಿದ ತಕ್ಷಣ, ಅಯ್ಯೋ ಅಣ್ಣ ಇದ್ರ ಉದ್ದೇಶ ನನಗೆ ಚಿನ್ನದ ಸರ ಹಾಕ್ಕೊಡೋದು ಅಂತಲ್ಲ, ಅವ್ರಿಗೆ ನಮ್ಮ ತಾಯಿ ಕೊಟ್ಟಿರೋ ತಾಳಿ ತೆಗೆಸ್ಬೇಕು ಅನ್ನೋದೇ ಅವ್ರಗಳ ಉದ್ದೇಶ ಆಗಿರೋದ್ರಿಂದ ನೀನು ಎಷ್ಟು ಕೆ ಜಿ ಬಂಗಾರ ಹಾಕಿದ್ರು ಅವ್ರೇನು ಒಪ್ಕೊಳ್ಳಲ್ಲ ಬಿಡು ಅಂತೇಳಿ ಹೇಳ್ತಾಳೆ. ಅದಕ್ಕೆ ಹೌದು ತಂಗ್ಯವ್ವ ನೀನು ಹೇಳಿದ್ದು ನಿಜಾನೇ ಬಿಡು ಅಂತೇಳಿ ಅನ್ಕೊತಾನೆ. ಅದಕ್ಕೆ ಇದಕ್ಕೆಲ್ಲ ಏನಮ್ಮ ಪರಿಹಾರ ಅಂತೇಳಿ ಕೇಳಿದ ತಕ್ಷಣ, ಇದಕ್ಕೆಲ್ಲ ಒಂದೇ ಪರಿಹಾರ ಇರೋದು ಅಣ್ಣ, ನನ್ನ ಗಂಡ ಅಷ್ಟೇ, ಅವನ ನ್ಯಾಯದ ಮೇಲೆ ಈ ಕತೆ ನಿಂತಿರೋದು, ಅವನು ಎಲ್ರಿಗೂ ಇವಾಗ ಹೇಗೆ ಅದನ್ನು ಸರಿ ಮಾಡ್ತಾನೆ ಅಂತ ಗೊತ್ತಿಲ್ಲ. ಈ ಕಡೆ ಅಕ್ಕ ತಂಗಿರಿಗೂ ಬೇಜಾರಾಗಬಾರ್ದು, ಈ ಕಡೆ ನಮ್ಮಮ್ಮಂಗೆ ಕೂಡ ಬೇಜಾರಾಗ್ಬೋದು, ಆ ಥರ ಅವರು ಮಾಡಬೇಕು ಅಂತೇಳಿ ಹೇಳ್ತಾಳೆ ದೃಷ್ಟಿ. ಈ ಕಡೆ ದತ್ತ ಎಲ್ಲ ಊಟ ಕೂತ್ಕೊಂಡಿರ್ತಾರೆ ಫಸ್ಟು. ಆಗ ಶರಾವತಿ ಅಲ್ಲೇ ಕೂತಿರ್ತಾಳೆ. ಅವನು ಕಿಶೋರ್ ಬಂದುಬಿಟ್ಟು ಕೇಳ್ತಾನೆ, ಇಲ್ಲಮ್ಮ ದತ್ತ ಇನ್ನೂ ಬಂದಿಲ್ವಾ, ಊಟ ಮಾಡೋಕ್ಕೆ ಬರ್ತಾರಾ ಅಂತೇಳಿ ಕೇಳಿದ ತಕ್ಷಣ ಅವಳು ಇಲ್ಲ ಅಣ್ಣ ಬಂದಿಲ್ಲ ಅಂಥೇಳಿ ಹೇಳ್ತಾನೆ. ಅದಕ್ಕೆ ಇವಳು ಕಿಶೋರು, ಅಲ್ಲದ ಶರು ನೀನಾದರೂ ಕಾಲ್ ಮಾಡಬೇಕಾಗಿತ್ತು ಅವನಿಗೆ ಅಂತ ಹೇಳ್ತಾಳೆ. ಅಲ್ಲ ಅವನಿಗೆ ಹೇಗೆ ತಾನೇ ನಾನು ಫೋನ್ ಮಾಡಿ ಕರೀಲಿ, ಈ ಮನೇಲಿ ಅವನಿಗೆ ನೆಮ್ಮದಿನೇ ಇಲ್ಲ, ಅಲ್ಲ ಮನೆ ಯಜಮಾನ ಅವ್ರು ದೊಡ್ಡವರು ಅವ್ರಿಗೆಲ್ಲ ಮರ್ಯಾದೆ ಕೊಡಬೇಕು ಅಂತ ಈಗ ಬಂದಿರೋರ್ಗೇನು ಅರ್ಥನೇ ಆಗಲ್ಲ, ಅಂಥದ್ರಲ್ಲಿ ಅವ್ನ ಮನೆಗೆ ತಾನೇ ಹೇಗೆ ಬರ್ತಾನೆ ಹೇಳು ಅಂತೇಳಿ ಅವಳಿಗೆ ಬೈತಾ ಇರ್ತಾನೆ. ಈ ಕಡೆ ಅವಳು ಹೇಮಾ ಹೇಳ್ತಾಳೆ, ಅಲ್ಲ ಅವಳು ಇವತ್ತು ನೇತ್ರ ಮನೇಲಿದ್ದಿದ್ರೆ ಏನಂತ ಹೇಳ್ಬಿಟ್ಟು ಹೋದ್ಲು ಗೊತ್ತಾ, ಅವಳು ಇವಳು ಕಿರಿಕ್ ಮಾಡಿ ಅತ್ತೆನ ಮನೆಯಿಂದ ಆಚೆ ಕಳಿಸಿದ್ಲು, ಇನ್ನೊಂದೇನೋ ಮಾಡ್ಕೊಂಡು ಇವಾಗ ನಮ್ಮನ್ನೆಲ್ಲ ಹೊರಗಡೆ ಹಾಕ್ತಾ ಇದ್ದಾಳೆ ಅಂತೇಳಿ ಎಲ್ಲ ಜನ ಮಾತಾಡ್ಕೊತಿದ್ದಾರೆ ಗೊತ್ತಾ ಈಗ ಅವಳ ಬಗ್ಗೆ ಅಂತ ಹೇಳಿ ಅವಳು ಬೇಜಾರು ಮಾಡಿಕೊಂಡು ಮನೆಯಿಂದನೇ ಹೊರ್ಟೋದ್ಲು ನೇತ್ರ ಅಂತೇಳಿ ಹೇಳ್ತಾಳೆ. ಸರಿ, ಅಷ್ಟರಲ್ಲಿ ಒಂದು ಎರಡು ನಿಮಿಷ ಆದಮೇಲೆ ಅವನು ಸೈಲೆಂಟ್ ನೋಡಿಬಿಟ್ಟು ಅಯ್ಯೋ ದತ್ತಾಬಾಯಿ ಬಂದರು ಅಂತೇಳಿ ಹೇಳಿದ ತಕ್ಷಣ ಇವಳಿಗೆಲ್ಲ ಖುಷಿ ಆಗುತ್ತೆ, ಹೋ ಬಂದ್ರಲ್ಲ ಅಂತ ಹೇಳಿ. ಅವನು ಹೋಗ್ಬಿಟ್ಟು ತಿರುಗಿ ನೋಡ್ತಾನೆ, ಈ ಕಡೆ ಬಂದಿರ್ತಾನೆ ದತ್ತಾಬಾಯಿ. ಬಂದು ನಿಂತ್ಕೊಂಡ ತಕ್ಷಣ ಅವನು ಸೃಷ್ಟಿ ಸಾರಿ ದೃಷ್ಟಿ ಹೇಳ್ತಾಳೆ, ಇದು ಬನ್ನಿರಿ ಊಟಕ್ಕೆ ಕೂತ್ಕೊಬನ್ನಿ, ಎಲ್ಲರೂ ಇಲ್ಲೇ ಊಟಕ್ಕೆ ಕೂತ್ಕೊಂಡಿದ್ದಾರೆ ಬನ್ನಿರಿ ಅಂತ ಕರೆದ ತಕ್ಷಣ ಅವನು ಮಾತಾಡೋದೇ ಇಲ್ಲ, ಅವಳು ಕೈ ಹಿಡ್ಕೊಂಡು ದರ ದರ ಅಂತ ಹೇಳ್ಕೊಂಡು ಹೊರ್ಟೋಗ್ತಾನೆ. ಈಗ ಎಲ್ಲರಿಗೂ ಗಾಬರಿ ಆಗುತ್ತೆ. ಆಮೇಲೆ ಎಲ್ಲ ಅವನ ಹಿಂದೆ ಹೊಡೋಗ್ಬಿಟ್ಟು ನಿಂತ್ಕೊತಾರೆ, ಎಲ್ಲೋಗ್ತಿದ್ದಾನೆ ಇವನು ಅಂತೇಳಿ ನಿಂತ್ಕೊಂಡ ತಕ್ಷಣ ಅವನು ಕತ್ತಿಗೆ ಕೈ ಹಾಕ್ತಾನೆ ತಾಳಿ ಇರೋದಕ್ಕೆ. ಆಗ ಅವಳಿಗೆ ಶಾಕ್ ಆಗುತ್ತೆ, ಅಯ್ಯೋ ಬೇಡ ರೀ ಬಿಟ್ಬಿಡ್ರಿ, ಯಾಕೆ ನೀವು ತಾಳಿ ತೆಗಿತಾ ಇದ್ದೀರಾ, ಇದು ನೀವು ಇಷ್ಟಪಟ್ಟು ಕಟ್ಟಿರೋ ತಾಳಿ ಇದು, ದಯವಿಟ್ಟು ತೆಗಿಯೋಕ್ಕೆ ಹೋಗಬೇಡಿ ಅಂತೇಳಿ ದೃಷ್ಟಿ ಬೇಡ್ಕೊತಾಳೆ. ಈ ಕಡೆ ಕಿಶೋರು, ದತ್ತ ಬೇಡ ದತ್ತ, ಇದೆಲ್ಲ ಸರಿ ಇಲ್ಲ ದತ್ತ, ನೀನು ತುಂಬಾ ತಪ್ಪು ಕೆಲಸ ಮಾಡ್ತಾ ಇದೀಯಾ ಅಂಥೇಳಿ ಅವನು ಬೇಡ್ಕೋತಾನೆ. ಈ ಕಡೆ ಅವನು ಸೈಲೆಂಟ್ ಕೂಡ, ಬೇಡ ದತ್ತ ಬಾಯಿ, ದಯವಿಟ್ಟು ಬಿಟ್ಬಿಡು, ಇದಕ್ಕೆ ಬೇರೆ ಏನಾದರೂ ಉಪಾಯ ಮಾಡೋಣ, ತಾಳಿ ಅಂತೂ ತೆಗಿಯೋಕೆ ಹೋಗಬೇಡ, ಅವಳ ಮನಸ್ಸಿಗೆ ತುಂಬಾ ಬೇಜಾರಾಗುತ್ತೆ ಅಂಥೇಳಿ ಹೇಳಬೇಕಾದ್ರೆ ಅವನು ಅವಳ ಮಾತೇ ಕೇಳಲ್ಲ. ಬಿಡು ತ ಬಿಡು ದೃಷ್ಟಿ ಅಂಥೇಳಿ, ಯಜಮಾನ್ತಿ ಬಿಟ್ಬಿಡು, ಈಗ ಒಂದು ನಿಮಿಷ ಕೈ ತೆಗಿ ನೀನು ಅಂತೇಳಿ ಇಟ್ಕೊಂಡ ತಕ್ಷಣ ನನ್ನ ಕೈ ಬಿಡಲ್ಲ ಅಂಥೇಳಿ ಬೇಡ್ಕೊತಾ ಇರ್ತಾಳೆ. ಶರಾವತಿ ಚಿಕ್ಕಮ್ಮವರೇ, ದಯವಿಟ್ಟು ನೀವು ಹೇಳ್ದೆ ಹೇಳಿ ಇವ್ರಿಗೆ, ನಾನು ನೀವು ಹೇಳ್ಕೊಳ್ದಕ್ಕೆ ಹೆಂಗೆ ಹೇಳ್ತೀರೋ ಹಂಗೆ ಕೇಳ್ಕೊಂಡೇ ಇರ್ತೀನಿ, ತಾಳಿ ತೆಗಿಬೇಡಿ ಅಂತ ಹೇಳಿ ಅಂಥೇಳಿ ಬೇಡ್ಕೊತಾನೆ ಇರ್ತಾಳೆ. ಆಗ ಯಾರೂ ಅವಳ ಮಾತನ್ನು ಕೇಳಲ್ಲ. ಅಲ್ಲ ದೃಷ್ಟಿ, ನೀನು ನನ್ನ ಮಾತು ಕೇಳಿದಿದ್ರೆ ಅವತ್ತು ನಿಂಗೆ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ ಅಲ್ವಾ ಅಂಥೇಳಿ ಶರಾವತಿ ಹೇಳ್ತಾಳೆ. ಆದರೂ ಅವಳು ಯಾರ ಮಾತನ್ನು ಕೇಳಲ್ಲ. ಅವನು ಎಷ್ಟು ಬೇಡ್ಕೊತಾಳೆ ದೃಷ್ಟಿ ಅಂತ ಎಷ್ಟು ಹೇಳಿದ್ರು ಅವನು ಕೇಳೋದೇ ಇಲ್ಲ. ಕೊನೆಗೂ ಅವನು ಆ ತಾಳಿನ ತೆಗೆದೇ ಬಿಡ್ತಾನೆ ಅವಳ ಕತ್ತಿಂದ. Thank you friends.